ಕೋಲಾರ ಜಿಲ್ಲೆ ಕಾಂಗ್ರೆಸ್ ಪ್ರತಿನಿಧಿಸಿ ರೈಟು ರೈಟ್ ಲೆಫ್ಟು ಸೆಂಟ್ರೋ ಯಾರ ಕೊಟ್ಟರು ಕಾಂಗ್ರೆಸ್ ಇಸಲಿ ಸಲ ಓಟ್ ಹಾಕಿ ಹಾಕ್ತಾರೆ ಕಾರಣ ಏನಂದ್ರೆ ಹಿಂದೆ ಐದು ವರ್ಷ ಬಿ ಜೆ ಪಿ ಸಂಸದರು ನಡ್ಕೊಂಡಿದ್ದು ಜನ ನೋಡಿದ್ದಾರೆ ಈ ಸಲ ನೂರಕ್ಕೆ ನೂರು ಭಾಗ ಕೋಲಾರ ಜಿಲ್ಲೆ ಕಾಂಗ್ರೆಸ್ ಯಾವತ್ತೂ ಏನೇ ಹಿಂದೆ ಮುಂದೆ ಏನೇನು ಮಾಡಿದ್ವಲ್ಲ ಮುನಿಯಪ್ಪನವರು ಕೆಲಸ ಮಾಡೋದ್ರಲ್ಲಿ ನಂಬರ್ ಒನ್ ಯಾವತ್ತು ಚುನಾವಣೆ ಸ್ಥಳ ತಗೊಂಡಿದ್ದೀವಿ ಯಾವ ರೀತಿ ಸಿದ್ಧತೆಗಳಿದೆ ಜಿಲ್ಲೆಯಲ್ಲಿ ಎಲ್ಲಿ ನೋಡಬೇಕು ಈ ಸಲಿ ನೂರಕ್ಕೆ ನೂರು ಭಾಗ ಕೋಲಾರ ಜಿಲ್ಲೆ ಕಾಂಗ್ರೆಸ್ ಪ್ರತಿನಿಧಿಸುತ್ತೆ ಸರಿ ಎರಡು ಬಣ್ಣಗಳಿದೆ ಅಲ್ಲ ಸರ್ ಒಂದು ಕಡೆ ಕೊತ್ತೂರು ಮಂಜುನಾ ಎಲೆಕ್ಷನ್ ಟೈಮಲ್ಲಿ ಎಲ್ಲ ಒಂದೇ ಬಣ್ಣ ಇಲ್ಲಿ ಇವಾಗ ರೈಟ್ಗೆ ಕೊಡಬೇಕು ಅಲ್ಲ ಸರ್ ರೈಟ್ಗೆ ಕೊಡಬೇಕು ಹಾಗೆ ಹೇಳಿ ಕೊತ್ತೂರು ಮಂಜುನಾ ರೈಟು ರೈಟ್ ಲೆಫ್ಟ್ ಸೆಂಟ್ರ್ ಸೆಂಟ್ರ್ ಯಾರಕ್ಕೆ ಕೊಟ್ಟರು ಕಾಂಗ್ರೆಸ್ ಇಸಲಿ ಮ ವೋಟ್ ಹಾಕೇ ಆಗ್ತಾರೆ ಕಾರಣ ಏನಂದರೆ ಹಿಂದೆ ಐದು ವರ್ಷ ಬಿ ಜೆ ಪಿ ಸಂಸದರು ನಡ್ಕೊಂಡಿದ್ದು ಜನ ನೋಡಿದ್ದಾರೆ ನಮ್ಮಲ್ಲಿ ಏನೋ ಒಳಗುಂಪು ಸ್ವಲ್ಪ ಜಗಳ ಇತ್ತು ಆದರೆ ಕೆಲಸ ಮಾಡೋದ್ರಲ್ಲಿ ಏನು ಬಡ್ಡಾಯ ಆಗಿದ್ರು ಅವ್ರು ಯಾರು ಒಂದೇ ವೇದಿಕೆಗೆ ಬಂದಿಲ್ವಲ್ಲ ಯಾವತ್ತೂ ಏನೇ ಹಿಂದೆ ಮುಂದೆ ಏನೂ ಮಾಡಿದ್ರಲ್ಲ ಮನೆಯಪ್ಪದವರು ಕೆಲಸ ಮಾಡೋದ್ರಲ್ಲಿ ನಮ್ಮ ಬರುವ ಯಾವತ್ತು ಕಾಂಗ್ರೆಸ್ ಕ್ಯಾಂಡಿಡೇಟಿ ಇಲ್ಲ ಅಂತ ಒಂದು ಇಲ್ಲ ಬಿ ಜೆ ಪಿ ಅವ್ರು ಹೇಳ್ತಾರೆ ಆಮೇಲೆ ಇನ್ನು ಇದು ನಮ್ಮಲ್ಲಿ ಸರ್ ಇಷ್ಟ ದಿವಸ ಆಯ್ತು ಇನ್ನು ನಿಮ್ಮ ಪೂರ್ಣ ಪ್ರಮಾಣದಲ್ಲಿ ಕ್ಯಾಂಡಿಟೇಗಳನ್ನೇ ಕಣ್ಣಿಗೆ ಕಳಿಸಿದ್ರು ಆಮೇಲೆ ಈಗ ಇದೆ ಎಲೆಕ್ಷನ್ ನಿಲ್ಸೋ ನಿಲ್ ನಿಲ್ಬೇಕಂದ್ರೆ ನೈನ್ಟೀನ್ತು ಮೀಟಿಂಗ್ ಇದೆ ಇವತ್ತು ಮೀಟಿಂಗ್ ಇದೆ ನಾಳೆ ಎಲ್ಲ ಡಿಕ್ಲೇರ್ ಆಗಬೇಕು ಈಗ ಬೊಮ್ಮಾಯಿಯವ್ರಿಗೆ ಅಥವಾ ಆ ರೀತಿ ಹೇಳೋರಿಗೆ ಸ್ವಲ್ಪ ಯೋಚನೆ ಮಾಡಿ ತಲೆ ಉಪಯೋಗಿಸಿ ಮಾತಾಡಿದ್ರೆ ಸರಿ ಹೋಗುತ್ತೆ ಬಿ ಜೆ ಪಿ ಅರವತ್ತೈದು ಸ್ಥಾನ ಇದೆ ಜೆ ಡಿ ಎಸ್ ಹತ್ತೊಂಬತ್ತು ಇದೆ ಎಷ್ಟಾಯಿತು ಎಪ್ಪತ್ತೈದು ಎಂಬತ್ನಾಲ್ಕು ಆಯಿತು ನಮ್ಮದು ಎಂಬತ್ನಾಲ್ಕಕ್ಕಿಂತಲೂ ಒಂದು ಸ್ಥಾನ ಎಂಬತ್ತ್ಮೂರಕ್ಕೆ ಬಂದರೆ ಅವ್ರ ಸರ್ಕಾರ ರಚನೆ ಮಾಡ್ಬೋದು ಎಂಬತ್ತ್ಮೂರು ಬರಬೇಕಾಗಿದ್ದರೆ ಐವತ್ತೈದು ಜನ ರಾಜೀನಾಮೆ ಕೊಡ್ಬೇಕು ಐವತ್ತೈದು ಜನ ರಾಜೀನಾಮೆ ಕೊಡೋಕ್ಕಾಗುತ್ತಾ ಅವ್ರು ಸುಮ್ಮನೆ ತಲೆ ಏನೇನೋ ಮಾತಾಡ್ತಾರೆ ಅಧಿಕಾರ ಕಳ್ಕೊಂಬಿಟ್ಟವರಲ್ಲ ಬಿ ಜೆ ಪಿಯವರು ಈ ಮೀನನ್ನ ನೀರಿನ ತೆಗೆದು ಮೀನ್ ಮೀನು ತೆಗೆದು ಆಶೆ ಹಾಕ್ಬಿಟ್ಟರೆ ಒದ್ಲಾಡ್ತಾರಲ್ಲ ಹಂಗೆ ಗೊತ್ತಾಡ್ತಾಯಿದ್ದಾರೆ ಇಪ್ಪತ್ತೈದು ಹೇಳ್ತಾರಪ್ಪ ಕರ್ಕೊಂಡ್ಬಂದು ತೋರ್ಸ್ಲಿ ಕರ್ಕೊಂಡು ಹೋಗ್ಬಿಟ್ಟು ನೋಡೋಣ ಸರ್ ಡಿ ಕೆ ಸುರೇಶು ಡಾಕ್ಟರ್ ಸಾಕು ಸರ್ ಡಿ ಕೆ ಸುರೇಶ್ ಡಾಕ್ಟರ್ ಮಂಜುನಾಥ್ ಬಗ್ಗೆ ಶಿವರ್ಭಾಗವಲ್ಲಿ ಹೇಗಿದೆ ಸರಿಯಾಗಿ ವರ್ಚಸ್ ಈ ಸರಿಯಿಲ್ಲ ಒಳ್ಳೆಯ ವರ್ಷ ಅವರು ಗೆಲ್ಲದರಲ್ಲಿ ಯಾವುದೇ ಸಂಶಯ ಇಲ್ಲ ಯಾರೋ ಒಳ್ಳೆ ವರ್ಕರ್ ಅವರು ಮಂಜುನಾಥ್ ಅವರು ಒಳ್ಳೆ ವ್ಯಕ್ತಿ ಡಾಕ್ಟರ್ ಆಗಿದ್ದಾರೆ ಆರೋಗ್ಯ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದಾರೆ ಆದರೆ ಪಾರ್ಲಿಮೆಂಟಲ್ಲಿ ಮಾತ್ರ ಸುರೇಶ್ ಇದೆ